ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಹೆಸರನ್ನ ಇಡಬೇಕು ಅಂತ ಅನ್ನೋದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ಅದನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇದ್ದಾರೆ, ಹಿರಿಯವರು, ಹಿರಿಯ ರಾಜಕಾರಣಿಗಳು ಸುಮಾರು ಜನ ಇದ್ದಾರೆ ಮೈಸೂರು ನಗರದಲ್ಲಿ ಪಕ್ಷಾತೀತವಾಗಿ. ಅವರೆಲ್ಲರನ್ನೂ ತುಲನೆ ಮಾಡಿ ವಿಶ್ಲೇಷಣೆ ಮಾಡಿ ಹೆಸರಿಡ್ತಾರೆ.
ಈಗ ಪ್ರಧಾನಿ ಅಭ್ಯರ್ಥಿಯಾಗಿ ಮಲ್ಲಿಕಾರ್ಜುನ್ ಖರ್ಗೆ ಹೆಸರು ನೇಮಕ ಆಗಿರ್ತಕ್ಕಂಥದ್ದು ಏನನ್ಸುತ್ತೆ ಸರ್?
ಮಮತಾ ಬ್ಯಾನರ್ಜಿ ಅವ್ರು ಹೇಳಿದ್ದಾರೆ ಇವತ್ತು, ನಾನು ನೋಡಿ ಖುಷಿ ಆಯಿತು ನನಗೆ. ನಮ್ಮ ಕರ್ನಾಟಕ ರಾಜ್ಯದವ್ರನ್ನ ಪ್ರಧಾನಮಂತ್ರಿ ಮಾಡ್ತಾರೆ ಅಂತಂದರೆ ನಾವೆಲ್ಲರೂ ಹೆಮ್ಮೆ ಪಡುವಂಥ ವಿಚಾರ. ಅವ್ರನ್ನ ಪ್ರಪೋಸ್ ಮಾಡಿರೋದು ನಮಗೆ ತುಂಬ ತುಂಬ ಖುಷಿಯಾದಂಥ ವಿಚಾರ. ಅವ್ರು ಪ್ರಧಾನಮಂತ್ರಿ ಆಗಲಿ ಅಂತ ನಾನು ತಾಯಿ ಚಾಮುಂಡೇಶ್ವರಿ ಹತ್ರ ಬೇಡ್ಕೊಳ್ತೀನಿ.
ಸರ್, ಕಿದ್ವಾಯಿ ಆಸ್ಪತ್ರೆ ಬಗ್ಗೆ ಒಂದು 141 ಸಂಸದರನ್ನ.
ನೋಡಿ, ಈಗ ಏನಾಗೈತೆ, ಈದ್ ಅಮೀನ್ ಮತ್ತು ಸದ್ದಾಮ್ ಹುಸೇನ್ ಅಂತ ಏನಿದ್ರು ಅವ್ರ ಕಾಲವಾದ ನಂತರ ನರೇಂದ್ರ ಮೋದಿ ಉಟ್ಕೊಂಡಿದ್ದಾರೆ ಅಂತ ನನಗನ್ನಿಸ್ತೈತೆ. ಸರ್ವಾಧಿಕಾರಿ ಧೋರಣೆ ಇದು. ಇವ್ರು ಮಾಡಿದ್ದೆಲ್ಲವನ್ನು ಸರಿ ಅಂತ ಅನ್ಕೊಂಡು ಹೋದರೆ ಮಾತ್ರ, ಜಿ ಹುಜೂರ್ ಅಂತ ಅಂದರೆ ಮಾತ್ರ ಇಲ್ಲಿ ಉಳುಗಾಲ. ಯಾರು ವಿರೋಧ ಮಾಡ್ತಾರೆ ಅವ್ರನ್ನ ಇನ್ನು ಮುಂದಿನ ದಿನಗಳಲ್ಲಿ ಗನ್ ಪಾಯಿಂಟಲ್ಲಿ ನಿಲ್ಲಿಸಿ ಗನ್ನಲ್ಲಿ ಶೂಟ್ ಮಾಡಿ ಸಾಯಿಸ್ಬಿಡ್ತಾರೆ ಅಂತ ಅನ್ನಿಸ್ತೈತೆ ನನಗೆ. ಆ ಮಟ್ಟಕ್ಕೆ ಇವತ್ತು ಅವ್ರು ನಡ್ಕೊಳ್ತಾ ಇದ್ದಾರೆ. ಇದು ಖಂಡನೀಯ. ಸಂಸತ್ ಸದಸ್ಯರುಗಳನ್ನೆಲ್ಲರನ್ನೂ ಅಮಾನತ್ ಮಾಡಿರೋದು ಆಗಿದ್ರೆ ಇವ್ರನ್ನ ಪ್ರತಿಭಟನೆ ಮಾಡುವಂಗೆ ಅಲ್ವಾ? ಸಂಸತ್ ಭವನದ ಒಳಗಡೆಗೆ ಯಾರೋ ಒಂದಿಬ್ರು ನುಗ್ತಾರೆ ಅಂತ ಅಂದರೆ ಪ್ರೊಟೆಕ್ಷನ್ ಎಲ್ಲೈತೆ? ಈಗ ನಾನು ಒಬ್ಬ ಶಾಸಕನಾಗಿ ನಮ್ಮ ಶಾಸನಸಭೆ ನಡಿಬೇಕಾದ್ರೆ ಯಾರೋ ಅನಾಮಿಕರು ಶಾಸನಸಭೆ ಒಳಗಡೆ ಬಂದ ತಕ್ಷಣ ನಮಗೂ ಭಯ ಆಗುತ್ತೆ, ಏನು ಮಾಡ್ತಾರೋ ಏನಾಗುತ್ತೋ ಅಂತ ಅಂದ್ಬಿಟ್ಟು. ಈ ದೇಶ ಕಾಯುವಂಥ, ಈ ದೇಶನ ಕಾನೂನು ಸುವ್ಯವಸ್ಥೆ ಕಾಪಾಡುವಂಥ ಸಂಸದರುಗಳಿಗೇ ಇಲ್ಲಿ ಬೆಲೆ ಇಲ್ಲ ಅಂತ ಅಂದರೆ ಇನ್ಯಾರಿಗೆ ಬೆಲೆ ಕೊಡ್ತಾರೆ ಇವರು? ಇವರು ಅದನ್ನು ಒಬ್ಬ ಏನು ಗೃಹ ಸಚಿವನಿಗೆ ಏನು ಆ ಇದ್ರ ಬಗ್ಗೆ ಆ ಪ್ರಶ್ನೆ ಮಾಡಿದ್ರು, ಆ ಪ್ರಶ್ನೆ ಮಾಡೋದಕ್ಕೆ ಎಲ್ಲರೂ ಸಸ್ಪೆಂಡ್ ಮಾಡ್ತಾರೆ ಅಂತ ಅಂದರೆ ಇವರು ಯಾವ ಮಟ್ಟಕ್ಕೆ ಈ ದೇಶವನ್ನು ತಗೊಂಡೋಗ್ತಾ ಇದ್ದಾರೆ, ಈ ದೇಶವನ್ನು ಮುಂದಿನ ದಿನಗಳಲ್ಲಿ ಯಾವ ಮಟ್ಟದಲ್ಲಿ ನೋಡ್ತಾರೆ ಅಂತ ಅನ್ನೋದು ನಮ್ಗೆಲ್ರಿಗೂ ಭಯ ಆಗ್ತೈತೆ.
ಸರ್, ಈಗ ಸದನದೊಳಗೆ ನುಗ್ಗಂತವ್ರಿಗೆ ಕಾಂಗ್ರೆಸ್ ಜೊತೆ ನಿಕಟ ಸಂಪರ್ಕ ಇದೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು.
ಅದನ್ನು ಸಾಬೀತು ಮಾಡಲಿ ಅವರು. ಕಾಂಗ್ರೆಸ್ನವರಾರು ಆಗಲಿ, ಬೇರೆ ಪಕ್ಷದವರಾಗಲಿ, BJPಯವರಾಗಲಿ, ಯಾರು ಸಂಸದರುಗಳು ಅದಕ್ಕೆ ಸಪೋರ್ಟ್ ಮಾಡಿದ್ದಾರೆ ಅವ್ರನ್ನ ಸಸ್ಪೆಂಡ್ ಮಾಡಲಿ. ನೀವು ಪ್ರತಿಭಟನೆ ಮಾಡ್ತೀನಿ, ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತೀನಿ ಅಂತ ಅಂದರೆ, ಸಸ್ಪೆಂಡ್ ಮಾಡ್ತೀನಿ ಅಂತಂದರೆ ಮುಂದಿನ ದಿನಗಳಲ್ಲಿ ನೀವು ಸಾಯಿಸ್ತೀರ ನಮ್ಮನ್ನು. ನಿಮ್ಮ ಬಗ್ಗೆ ಪ್ರಶ್ನೆ ಎತ್ತಿದ್ರೆ ನೀವು ಕೊಲೆ ಮಾಡ್ತೀರ ನಮ್ಮನ್ನು. ಉತ್ತರ ಕೊರಿಯಾನ ಯಾವ್ದು ಆಯ್ತಲ್ಲ, ಅದೆಂಥದ್ದು ಕಿಮ್ ಜಾಂಗ್ ಅಂತ ಅಂದ್ಬಿಟ್ಟು ಯಾರೋ ಅವನ ಥರ ಆಗೋಯ್ತೈತಪ್ಪ ಇದು. ಇದೆಲ್ಲವನ್ನು ನೋಡ್ತಾ ಇದ್ರೆ ಈ ದೇಶದ ಭವಿಷ್ಯ ಏನೈತೆ, ಮತ್ತು ಈ ದೇಶದ ಏನು ಇವತ್ತಿನ ಪ್ರಜೆಗಳಿಗೆ, ಯುವಕರುಗಳಿಗೆ, ಯುವತಿಯರಿಗೆ ಯಾವ ರೀತಿ ಭವಿಷ್ಯ ಇನ್ನು ಮುಂದಿನ ದಿನಗಳಲ್ಲಿ ಇರ್ತದೆ ಅಂತ ಅನ್ನೋ ಯೋಚನೆ ನಮ್ಗೆಲ್ರಿಗೂ ಶುರು ಆಗಿದೆ.
ಸರ್, ಈಗ ಮೈಸೂರು ಸಂಸದರಿಗೆ ಈ ಪ್ರಕರಣ ನೇರವಾಗಿ ತಳಕು ಹಾಕೊಂಡಿರೋದು ಕೂಡ ಸಣ್ಣ ಸಣ್ಣ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡೋರು ಇಷ್ಟು ದಿನ ಆದ್ರೂ ಕೂಡ ತುಟಿ ಬಿಚ್ತಾ ಇಲ್ಲ ಅಂತ.
ಅದನ್ನು ನೀವು ಅವ್ರು ಸಿಕ್ತಾಗ ಕೇಳಿ, ಅವ್ರನ್ನ ಹುಡಿಕೊಂಡು ಹೋಗಿ ಕೇಳಿ ನೀವು ಎಲ್ಲವ್ರೆ ಅಂತ ಅಂದ್ಬಿಟ್ಟು ಹುಡಿಕೊಂಡು ಹೋಗಿ ಏನಕ್ಕೆ ನೀವು ಇದ್ರ ವಿಚಾರವಾಗಿ ಬಾಯ್ ಬಿಡ್ತಾ ಇಲ್ಲ? ಬೇರೆ ಯಾವ್ದಾದ್ರು ಒಂದು ಸಣ್ಣ ವಿಚಾರ ಆದರೆ ಧರ್ಮ ಧರ್ಮನ ಎತ್ತಿ ಕಟ್ಟಿ ಜಗಳ ತರುವಂಥ ಕೆಲಸನ ಮಾಡ್ತಾರಲ್ಲ, ಈ ಸಮಾಜನ ಅಸ್ವಸ್ಥ ಮಾಡ್ತಾರಲ್ಲ. ಭಾರತೀಯ ಜನತಾ ಪಕ್ಷದವ್ರು ಎಲ್ಲರೂ 24 ಜನ 25 ಜನ MPಗಳಿರೋದು, ಒಬ್ರು ಇವತ್ತವರೆಗೆ ಈ ಬಗ್ಗೆ ಈ ಘಟನೆ ಬಗ್ಗೆ ಎಲ್ಲೂ ಚಕಾರ ಎತ್ತಿಲ್ಲ ಅವರು, ನಮ್ಮ ಕರ್ನಾಟಕ ರಾಜ್ಯದವರು. ಇವ್ರನ್ನೆಲ್ಲರನ್ನೂ ಗೆಲ್ಲಿಸಿ ಜನಗಳು, ನಾವು ನಮ್ಮ ಜನಗಳು ಮೂರ್ಖರಾಗ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ.
ಸರ್, ಈ ವಿಚಾರವಾಗಿ ಕಾಂಗ್ರೆಸ್ನವರು ಎಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇಲ್ವಲ್ಲ, ಪ್ರಶ್ನೆ ಮಾಡ್ತಾ ಇಲ್ವಲ್ಲ, ಯಾಕೆ?
ಪ್ರತಿಭಟನೆ ಸಂಸತ್ನಲ್ಲಿ ಪ್ರತಿಭಟನೆ ಮಾಡುವಂಥ ಸಂಸದರುಗಳನ್ನೇ ಸಸ್ಪೆಂಡ್ ಮಾಡಿ ಸಂಸತ್ನಿಂದ ಹೊರಗಡೆ ಕಳಿಸ್ತಾ ಇದ್ದಾರೆ. ಇನ್ನು ಈಚೆ ಕಡೆ ಮಾಡಿದ್ರೆ ಪೊಲೀಸ್ನವ್ರಿಗೋ ಇಲ್ಲ ಇನ್ನೊಬ್ರಿಗೋ ಹೇಳ್ಬಿಟ್ಟು ಶೂಟ್ ಅಟ್ ಸೈಟ್ ಮಾಡಿಸಿದ್ರೆ ಏನು ಮಾಡೋದಪ್ಪ? ಲಾಠಿ ಚಾರ್ಜ್ ಮಾಡಿಸ್ತಾರೆ. ಅದಕ್ಕೆ ಯಾವುದಕ್ಕೂ ಬಗ್ಗಲ್ಲ, ನಾವು ಮಾಡ್ತೀವಿ. ಏನು ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಎಲ್ಲ ಥರನೂ ಯೋಚನೆ ಮಾಡಿ ಯಾವ ರೀತಿ ಏನೇನು ಇವರು ಕ್ರಮ ತಗೊಂತಾರೆ ಅಂತ ಅನ್ನೋದೆಲ್ಲ ಯೋಚನೆ ಮಾಡಿ ಮಾಡ್ತಾಯಿದ್ದೀವಿ. ಈಗಾಗಲೇ ನಮ್ಮ ಮೈಸೂರು ಕಾಂಗ್ರೆಸ್ ಘಟಕದಿಂದ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಸಂಸದರು ಯಾರು ಸಂಸತ್ ಸದಸ್ಯ ಇದ್ದ ಅವನ ಕಚೇರಿಗೆ ಮುತ್ತಿಗೆನೂ ಹಾಕಿದ್ದಾರೆ. ನಾವೆಲ್ಲರೂ ಅವಾಗ ನಾವು ಶಾಸಕರುಗಳೆಲ್ಲ ಸೆಷನಲ್ಲಿದ್ವಿ. ಇಲ್ಲಿ ನಮ್ಮ ಮೈಸೂರಿನಲ್ಲಿ ನಗರಾಧ್ಯಕ್ಷರಾದಂಥ ಮೂರ್ತಿ ಅಣ್ಣವರು ಮತ್ತು ಗ್ರಾಮಾಂತರ ಅಧ್ಯಕ್ಷರಾದಂಥ ವಿಜಯ್ ಕುಮಾರ್ ಅವರು ಅವರ ನೇತೃತ್ವದಲ್ಲಿ ಸಾವಿರಾರು ಜನ ಸೇರಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಪ್ರತಿಭಟನೆ ಮಾಡದೆ ನಾವು ಸುಮ್ಮನೆ ಕೂತಿಲ್ಲ.